ಕಳೆದ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿವಸ ಬೆಳಗಾವಿಯಲ್ಲಿ ಈ ಕೇಂದ್ರ ಸರ್ಕಾರದ ಬೆಲೆ ನೀತಿ ವಿರೋಧಿಸಿ ಕಾಂಗ್ರೆಸ್ ಬೃಹತ್ ಒಂದು ಸಮಾವೇಶನ ಹಮ್ಮಿಕೊಂಡಿತ್ತು. ಈ ಸಮಯದಲ್ಲಿ ವೇದಿಕೆ ಮೇಲೆ ಉಪಸ್ಥಿತ ಇದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಇವರು ಮಾತನಾಡುವ ಸಮಯದಲ್ಲಿ ಬೆಳಗಾವಿಯ ಎ ಎಸ್ ಪಿ, ಹೆಚ್ಚುವರಿ ಎಸ್ ಪಿ ಆದಂಥ ಶ್ರೀ ನಾರಾಯಣ್ ಬರ್ಮಣಿ ಇವರನ್ನು ಬೆದರಿಸುವ ದನಿಯಲ್ಲಿ ಕೂಗಿದ್ದಲ್ಲದೆ ಅವರನ್ನು ಕೈ ಎತ್ತಿ ಹೊಡೆಯಲು ಕೂಡ ಮುಂದಾಗಿದ್ದು ತಾವೆಲ್ಲರೂ ಗಮನಿಸಿದ್ದೀರಿ. ಇದರಿಂದ ಏನಾಗಿದೆಯಪ್ಪ ಅಂದ್ರೆ, ಇದೇ ಪರಿಸ್ಥಿತಿ ಮುಂದುವರೆದರೆ ಬರುವ ದಿನಗಳಲ್ಲಿ ಮುಂದೊಂದು ದಿವಸ ಜನಸಾಮಾನ್ಯರು ಕೂಡ ಯಾವುದೇ ಒಬ್ಬ ಪೊಲೀಸ್ ಪೇದೆಗೆ ಹೆದರದನೆ ಆ ಪರಿಸ್ಥಿತಿ ನಿರ್ಮಾಣ ಆಗಿ ಕಾನೂನಿನ ಸುವ್ಯವಸ್ಥೆಗೆ ಧಕ್ಕೆ ಬರುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅದಲ್ಲದೆ ಪೊಲೀಸ್ ಸಮವಸ್ತ್ರಕ್ಕೂ ಕೂಡ ಯಾವುದೇ ಬೆಲೆ ಇಲ್ಲದಂತಾಗ್ತದೆ. ಆದ್ದರಿಂದ ಈ ಕರ್ತವ್ಯನಿರತ ಪೊಲೀಸ್ ಅಧಿಕಾರಿ ಬಾರ್ ಸಿಬ್ಬಂದಿಗಳ ಮೇಲೆ ಮತ್ತು ಸಮವಸ್ತ್ರದಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿ ಬಾರ್ ಸಿಬ್ಬಂದಿಗಳ ಮೇಲೆ ಯಾರಾದರೂ ಈ ರೀತಿ ವರ್ತನೆಯನ್ನು ಮಾಡಿದರೆ, ಅಂದರೆ ಅವ್ರನ್ನ ಗದರಿಸಿ ಬೈಲಿಕ್ಕೆ ಹೋಗೋದು, ಅವ್ರನ್ನ ಕೈ ಎತ್ತಿ ಹೊಡೆಯೋದಕ್ಕೆ ಹೋಗೋದು, ಅವ್ರಿಗೆ ಸಮವಸ್ತ್ರಕ್ಕೆ ಧಕ್ಕೆ ಬರುವ ರೀತಿಯಲ್ಲಿ ನಡೆದುಕೊಂಡ್ರೆ ಅವ್ರ ಮೇಲೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಬೇಕಂತ ಹೇಳ್ಕೆರೆ ನಾನು ಈ ಬೆಳಗಾವಿ ನಗರದ ಮಾನ್ಯ ಪೊಲೀಸ್ ಆಯುಕ್ತರಿಗೆ ಮಾಹಿತಿ ಹಕ್ಕಿನಿಂದ ಅರ್ಜಿ ಸಲ್ಲಿಸಿದ್ದೀನಿ. ನಂದೇನಪ್ಪ ಅಂದ್ರೆ, ಈ ಪೊಲೀಸ್ ಇಲಾಖೆಯ ಘನತೆ ಗೌರವವನ್ನು ಹೆಚ್ಚಿಸುವ ಸಲುವಾಗಿ ಈ ಒಂದು ಕಾನೂನಾತ್ಮಕ ಹೋರಾಟವನ್ನು ಮಾಡಲಿಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಅದಲ್ಲದೆ ಈಗಾಗಲೇ ಆ ನಿಯಮದ ಪ್ರಕಾರ ಏನಾದರೂ ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ ಏನಾದರೂ ಕ್ರಮಗಳನ್ನು ತಗೊಂಡಿದ್ರೆ ಅದರ ದಾಖಲೆಗಳನ್ನು ಕೂಡ ಕೊಡ್ರಂತೇಳಿ ನಾನು ಮಾನ್ಯ ಪೊಲೀಸ್ ಕಮಿಷನರಲ್ಲಿ ಕೇಳ್ತಾ, ಆ ದಿವಸದ ಸಂಪೂರ್ಣ ವಿಡಿಯೋ ದೃಶ್ಯಾವಳಿಗಳನ್ನು ಕೂಡ ಕೇಳಿದ್ದೀನಿ. ಇವೆಲ್ಲ ದೊರೆತ ನಂತರ ಈ ನಿಜವಾಗಿಯೂ ಭಾಳ ವಿಷಾದನೀಯ ಸಂಗತಿ, ಕರ್ತವ್ಯ ನಿರತರ ಪೊಲೀಸರ ಮೇಲೆ ಅಥವಾ ಅಧಿಕಾರಿಗಳ ಮೇಲೆ ಈ ರೀತಿ ವರ್ತಿಸೋದು ಮಹಾ ತಪ್ಪು. ಈ ಪೊಲೀಸ್ ಇಲಾಖೆಯ ಮತ್ತು ಪೊಲೀಸ್ ಕಾನೂನಿನ ಘನತೆ ಗೌರವವನ್ನು ಹೆಚ್ಚಿಸುವ ಸಲುವಾಗಿ ನಾ ಎಲ್ಲ ದಾಖಲೆಗಳ ಬಂದ ನಂತರ ನ್ಯಾಯಾಲಯದಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿ ಅಂತ ತಮಗೆ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಭೀಮಪ್ಪ ಗಡಾದ, ಅಧ್ಯಕ್ಷರು, ಉತ್ತರ ಕರ್ನಾಟಕ ಹೋರಾಟ ಸಮಿತಿ, ಮೂಡಲಗಿ.